ವೈದ್ಯರನ್ನ ದೇವರ ಸಮಾನ ಅಂತಾರೆ. ಆದ್ರೆ ಇಲ್ಲೊಬ್ಬ ಡಾಕ್ಟರ್ ಮಹಿಳೆ ಮೇಲೆ ಕಾಮದ ಕಣ್ಣು ಹಾಕಿ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾನೆ. ಚಾಕು ತೋರಿಸಿ ಬೆದರಿಕೆ ಹಾಕಿ ಎಸ್ಕೇಪ್ ಆಗಿದ್ದಾನೆ.
ಇಲ್ಲ ಅಂತಂದ್ರೆ ತಲೆಗಿಲ್ ತಗೊಂಡು ಬಾಯಿಗಿಡ ಅಂತ.
ಹೇಳಿದೀವ ಇಲ್ಲ? ಯಾರೇ ಹೆಣ್ಮಕ್ಳು ಬಂದ್ರೆ ನಾವ್ ಹೇಳ್ತೀವಿ. ಇವತ್ತು ಜೆಂಟ್ಸ್ ಡಾಕ್ಟರ್, ಇವತ್ತು ಲೇಡಿ ಇಲ್ಲ, ನಾಳೆ ಬರ್ತಾರಂತ ಹೇಳಿದೀವಿ.
ಮಹಿಳೆಯರು ಸದ್ಯಕ್ಕೆ ಯಾರು ಇಲ್ಲ.
ವೈದ್ಯರನ್ನ ಪ್ರಾಣ ಉಳಿಸೋ ದೇವ್ರು ಅಂತಾರೆ, ಕಣ್ಣಿಗೆ ಕಾಣುವ ಭಗವಂತ ಅಂತ ಕೊಂಡಾಡ್ತಾರೆ. ಅದೆಷ್ಟು ಹೆಣ್ಣು ಮಕ್ಕಳು ತಂದೆ ರೂಪದಲ್ಲಿ ಕಾಣ್ತಾರೆ. ಆದ್ರೆ ಕೆಲ ವೈದ್ಯರು ಇದಕ್ಕೆ ಡೆಡ್ ಆಪೋಸಿಟ್. ಕಾಮದ ನಂಜು ನೆತ್ತಿಗೇರಿಸಿಕೊಂಡು ಕ್ರೌರ್ಯ ಮೆರೀತಿದ್ದಾರೆ. ಚಿಕಿತ್ಸೆಗೆ ಅಂತ ಬಂದ ಅಮಾಯಕ ಹೆಣ್ಣು ಮಕ್ಕಳನ್ನೇ ಹುರಿದು ಮುಕ್ತಿದ್ದಾರೆ. ಆನೇಕಲ್ನಲ್ಲಿ ಇಂಥದ್ದೇ ಕಾಮಾಸುರನ ಕಾಮಕಾಂಡ ಬಯಲಾಗಿದೆ. ಸ್ಕ್ಯಾನಿಂಗ್ ವೇಳೆ ಮಹಿಳೆಗೆ ಲೈಂಗಿಕ ಕಿರುಕುಳ, ಕಾಮುಕ ವೈದ್ಯನ ಕರ್ಮಕಾಂಡ ಬಟ ಬಯಲು. ಈತನ ಅವತಾರ ನೋಡ್ತಿದ್ರೆ ಅದೆಂತ ಸಂಸ್ಕಾರವಂತ ಅನ್ಬೇಕು. ಆದ್ರೆ ಇವನು ಮಹಾನ್ ಕಾಮಾಸುರ, ಕಳ್ಬೆಕ್ಕಿನಂತೆ ಕಳ್ಳಾಟವಾಡೋ ವೈಟ್ ಕಾಲರ್ ಕೀಚಕ. ಕಮಂಗೀತನಾಗಿರೋ ಈತನ ಹೆಸರು ಜಯಕುಮಾರ್, ರೇಡಿಯಾಲಜಿಸ್ಟ್. ಆನೇಕಲ್ನಲ್ಲಿ ಪ್ಲಾಸ್ಮಾ ಮೆಡಿನೋಸ್ಟಿಕ್ ಸ್ಕ್ಯಾನಿಂಗ್ ಸೆಂಟರ್ ಇಟ್ಕೊಂಡಿದ್ದ. ಕಾಮದ ಅಮಲಲ್ಲದೆ ತೇಲಾಡ್ತಿದ್ದವ ಸ್ಕ್ಯಾನಿಂಗ್ಗೆ ಬಂದ ಹೆಣ್ಣು ಮಕ್ಕಳಿಗೆ ಕಿರುಕುಳ ಕೊಟ್ಟು ಎಸ್ಕೇಪ್ ಆಗಿದ್ದಾನೆ. ನಿನ್ನೆ ಮಹಿಳೆಯೊಬ್ಬರು ಹೊಟ್ಟೆ ನೋವು ಅಂತ ಜಯಕುಮಾರ್ ಸ್ಕ್ಯಾನಿಂಗ್ ಸೆಂಟರ್ಗೆ ಬಂದಿದ್ದಾಳೆ. ಸ್ಕ್ಯಾನಿಂಗ್ ಮಾಡ್ತೀನಿ ಅಂತ ಬೆಡ್ ಮೇಲೆ ಮಲಗಿಸಿ ಆಕೆಯ ಜೊತೆ ಅಸಭ್ಯವಾಗಿ ವರ್ತಿಸಿದ್ದಾನೆ. ಖಾಸಗಿ ಅಂಗಾಂಗ ಮುಟ್ಟಿ ಕ್ರೌರ್ಯ ಮೆರೆದಿದ್ದಾನೆ. ಇದನ್ನ ಪ್ರಶ್ನೆ ಮಾಡಿದ್ದೇ ತಡ, ನಾನು ಮಾಡೋದೇ ಹೀಗೆ, ಬೇಡವಾದ್ರೆ ಹೋಗು ಅಂತ ಧಮಕಿ ಹಾಕಿದ್ದಾನೆ. ವೈದ್ಯನ ಕ್ರೌರ್ಯಕ್ಕೆ ನೊಂದ ಸಂತ್ರಸ್ತೆ ಪತಿಗೆ ತಿಳಿಸಿದ್ದಾಳೆ. ಆದ್ರೆ ಗಂಡ ಅಷ್ಟಕ್ಕೆ ಸುಮ್ಮನಾಗಿದ್ದಂತೆ. ಹೀಗಾಗಿ ಧೈರ್ಯ ಮಾಡಿದ ಮಹಿಳೆ ಮೊಬೈಲ್ ತಗೊಂಡು ಹೋಗಿದ್ದಾಳೆ. ಈ ವೇಳೆ ಜಯಕುಮಾರ್ ಚಾಕು ತೋರಿಸಿ ಖಾಸಗಿ ಅಂಗಾಂಗ ಮುಟ್ಟಿ ಅಟ್ಟಹಾಸ ಮೆರೆದಿದ್ದಾನೆ. ಇದನ್ನೆಲ್ಲ ವಿಡಿಯೋ ಮಾಡಿದ ಸಂತ್ರಸ್ತೆ ಗಂಡನಿಗೆ ತೋರಿಸಿದ್ದಾಳೆ.
ಅವ್ರ ಹತ್ರ ಚಾಕು, ಆ್ಯಸಿಡ್ಡು, ಆಮೇಲೆ ಸಿರಿಂಜಲ್ಲಿ ಏನೋ ಏನಿತ್ತೋ ಬಟ್ ಗೊತ್ತಿಲ್ಲ. ಅವರೇ ಇವು ಮೂರು ವಸ್ತು ಹತ್ರ ಇಟ್ಕೊಂತಿದ್ರು. ಮತ್ತೆ ಎರಡು ಕೈ ಬಿಗಿಯಾಗಿ ಇಟ್ಕೊಂಡು ಬಾಯಿಗೆ ಅವ್ರ ಕೈ ಇಟ್ಬಿಟ್ಟು ಉಸಿರಾಡೋಕ್ಕಾಗಿ, ನನ್ಗೆ ಉಸಿರಾಟ ತೊಂದರೆ, ಆಮೇಲೆ ಉಸಿರಾಡೋಕ್ಕಾಗಿ ಮತ್ತೆ ಹೇಳ್ಕೊಂಬಂದು ತೊಡೆ ಮೇಲೆ ಕುಂದಿಸ್ಕೊಂಡ್ರು. ಈ ಥರ ಎಲ್ಲ ಬಲವಂತ ಮಾಡಿದ್ದಾರೆ ನನ್ನ ಜೊತೆ.
ಸ್ಕ್ಯಾನಿಂಗ್ ಮಾಡಿಸ್ಕೊಳೋ ಟೈಮಲ್ಲಿ ಆ ಹೆಣ್ಮಗು ಮೇಲೆ ಸ್ವಲ್ಪ ಇದು ದೌರ್ಜನ್ಯ ಮಾಡಿದ್ದಾರೆ ಆ ಡಾಕ್ಟ್ರು. ಇದು ಹೆಣ್ಮಗುಗೆ ಮುಟ್ಟದೇ ಇರೋ ಜಾಗದಾಗೆಲ್ಲ ಮುಟ್ಟಿದ್ದಾರೆ, ಬಟ್ಟು ಬೇರೆ ಥರ ಎಲ್ಲ ಇದು ಮಾಡಿದ್ದಾರೆ ಆ ಹೆಣ್ಮಗುಗೆ.
ಅದು ತುಂಬ ನೋವು ಆಗೈತೆ ಎಲ್ಲರಿಗೂ.
ವೈದ್ಯನ ಕೃತ್ಯ ನೋಡ್ತಿದ್ದಂತೆ ಸಂತ್ರಸ್ತೆ ಪತಿ ಹಲ್ಲೆಗೆ ಮುಂದಾಗಿದ್ದಾನೆ. ಈ ವೇಳೆ ಜಯಕುಮಾರ್ ಗೂಂಡಾಗಳನ್ನ ಬಿಟ್ಟು ಬೆದರಿಕೆ ಹಾಕಿಸಿದ್ದಾನೆ. ಈ ವೇಳೆಯೇ ನೋಡಿ ಸ್ಥಳೀಯರು ಜಯಕುಮಾರ್ ವಿರುದ್ಧ ಆಕ್ರೋಶ ಹೊರಹಾಕಿ ಠಾಣೆಗೆ ಕರೆದೊಯ್ದಿದ್ದಾರೆ. ದೂರು ದಾಖಲಿಸಿಕೊಂಡ ಆನೇಕಲ್ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿ ಆರೋಪಿಯನ್ನ ಬಿಟ್ಟು ಕಳಿಸಿದ್ದಾರಂತೆ. ಹೀಗಾಗಿ ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ದಾರೆ.
ನಿಜಕ್ಕೂ ಸಮಾಜ ತಲೆ ತಗ್ಗಿಸೋಂಥದ್ದು. ಆ ವಿಡಿಯೋ ನಾನು ಸಹ ಖುದ್ದ ನೋಡಿದೆ. ನಿಜವಾಗ್ಲೂ ಅವನೊಂಥರ ಅವನು ಮನುಷ್ಯತ್ವ ಅಲ್ವಾ, ಅವನು ಡಾಕ್ಟ್ರಾ ಅಥವಾ ಏನು ಅಂತ ಸಂಬಂಧಪಟ್ಟ ಇಲಾಖೆಗಳು ಈ ಕೂಡಲೇ ಕ್ರಮ ಜರುಗಿಸ್ಬೇಕು. ಅವನಲ್ಲಿ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕು. ಅವನಲ್ಲಿ ನಮ್ಮ ಪೊಲೀಸ್ ಇಲಾಖೆ ಏನಿದ್ರು ಈ ಕಾಲ ಗುಂಡುಡಿತಾರಲ್ಲ, ಹಂಗೆ ಗುಂಡುಡಿಬೇಕು ಇವನಿಗೆ. ನಿಜವಾಗ್ಲೂ ಇದು ಒಂಥರ ಸಮಾಜ ತಲೆ ತಗ್ಸಂಥದ್ದು.
ಅಲ್ಲಿ ಡಾಕ್ಟ್ರು ಕೆಟ್ಟದಾಗಿ ಬಿಹೇವ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿದ್ರು. ಆಮೇಲೆ ಟೇಷನ್ ತಗೊಬಂದರೆ ಅವ್ರು ಮೂರು ಜನ ಬಂದಿದ್ರಂತೆ ಟೇಷನ್ಗೆ. ಟೇಷನ್ನಲ್ಲಿ ಯಾರಿಗೂ ಗೊತ್ತಿಲ್ಲ, ಬಂದವರೇ ಹೋಗ್ಬಿಟ್ಟಿದ್ದಾರೆ. ಪೊಲೀಸವ್ರಿಗೂ ಇವ್ರು ಯಾರು ಬಂದವ್ರೆ ಅಂತ ಗೊತ್ತಾಗಿಲ್ಲ ಅಂತ ಹೇಳ್ತಾರೆ. ಆದರೆ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ, ವಿಚಾರ ಬಂದವರೆ ಏನೋ ಬಂದಿದ್ದಾನೆ ಅಂತ ಹೋಗ್ಬಿಟ್ಟಿದ್ದಾನೆ.
ಒಟ್ಟಾರೆ ಕಂಡ ಕಂಡ ಹೆಣ್ಣು ಮಕ್ಕಳ ಮೇಲೆ ಕಾಮದ ಕಣ್ಣಾಕೋಗಿಂತ ಕಾಮಾಂಧರಿಗೆ ತಕ್ಕ ಪಾಠ ಕಲಿಸಬೇಕಿದೆ. ಕೂಡಲೇ ಬಂಧಿಸಿ ಜೈಲಿಗಟ್ಟಬೇಕಿದೆ. ಆದೂರು ಚಂದ್ರು, News18, Anekal.